ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಶೋಧ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಕೈವಾರದಲ್ಲಿ ಕೈವಾರ ತಾತಯ್ಯನವರ ಬೆಟ್ಟ ಹತ್ತಬೇಕು ಅಂತ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಈಗ ಅಲ್ಲಿದ್ದು ಭೀಮ ಬಕಾಸುರ ಬೆಟ್ಟ ಅಂತಾರೆ ಈ ಬೆಟ್ಟಕ್ಕೆ. ಇದ್ರದ್ದು ವಿಶೇಷತೆಗಳೇನು, ಇಲ್ಲಿ ಏನೇನು ವಿಶೇಷತೆಗಳಿದೆ ಈ ಬೆಟ್ಟದ ಬಗ್ಗೆ ಅಂತ ನಾನು ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವು ಬನ್ನಿ, ನಮ್ಮ ಜೊತೆಗೆ ಹೋಗೋಣ.
ಈ ಬೆಟ್ಟಕ್ಕೆ ಭೀಮ ಬಕಾಸುರ ಬೆಟ್ಟ ಅಂತ ಯಾಕೆ ಹೆಸರು ಬಂತು ಅಂದರೆ, ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ಭೀಮ ಮತ್ತು ಬಕಾಸುರನ ನಡುವೆ ಕಾಳಗ ಆಗಿ ಅಲ್ಲಿ ಬಕಾಸುರನ ವಧೆ ಆಗುತ್ತೆ. ಆ ಸ್ಟೋರಿ ಏನು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏಕಚಕ್ರ ನಗರದ ಹೊರಭಾಗದಲ್ಲಿ ವಾಸಿಸುತ್ತಿದ್ದ ಬಕಾಸುರ ಎಂಬ ರಾಕ್ಷಸನು ಊರಿನ ಜನರಿಗೆ ತುಂಬ ತೊಂದರೆ ಕೊಡ್ತಾ ಇರ್ತಾನೆ. ಅವನಿಗೆ ಪ್ರತಿದಿನ ಒಂದು ಗಾಡಿ ಊಟ, ಅದ್ರ ಜೊತೆಗೆ ಒಂದು ಗಾಡಿನ ಎಳೆಯ ಎತ್ತುಗಳು ಮತ್ತು ಅದನ್ನು ತೆಗೆದುಕೊಂಡು ಹೋಗುವ ವ್ಯಕ್ತಿ ಕೂಡ ಬೇಕಾಗಿರ್ತದೆ. ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ಅವರು ವಾಸವಿದ್ದ ಒಂದು ಬ್ರಾಹ್ಮಣರ ಮನೆಯಲ್ಲಿ ಅವರು ವಾಸವಾಗಿರ್ತಾರೆ. ಆ ಬ್ರಾಹ್ಮಣರ ಮನೆಯವರು ಅವನಿಗೆ ಬಕಾಸುರನಿಗೆ ಊಟ ಕೊಡಬೇಕಾಗಿದ್ದು ಸರದಿ ಬರುತ್ತೆ. ಆ ಬ್ರಾಹ್ಮಣರು ಪಾಪ ಹೆಂಗೆ ಕೊಡೋದು, ನಾವು ಏನು ಮಾಡೋದು ಅಂತ ಅವರು ಚಿಂತೆಲಿ ಕೂತಿದ್ದಾಗ ಕುಂತಿ ಹೇಳ್ತಾಳೆ, ನನ್ನ ಮಗನ ಭೀಮನ್ ಕಳಿಸೋಣ, ನನ್ನ ಮಗ ಭೀಮನ್ ಕಳಿಸಿದ್ರೆ ಅವನು ಅದನ್ನೆಲ್ಲ ಇದು ಮಾಡಿಕೊಂಡು ಏನೋ ತೊಂದರೆ ಆಗ್ದಂಗೆ ಬರ್ತಾನೆ ಅಂತ ಹೇಳ್ಬಿಟ್ಟು ಆ ಬ್ರಾಹ್ಮಣ ಕುಟುಂಬದವ್ರಿಗೆ ಒಪ್ಪಿಸ್ತಾಳೆ. ಆದರೂ ಬ್ರಾಹ್ಮಣ ಕುಟುಂಬದವರು ಒಪ್ತಾ ಇರಲ್ಲ, ಬೇಡ ಭೀಮ ನಮಗೋಸ್ಕರ ನೀವು ಭೀಮನಿಗೆ ಬಲಿ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಕುಂತಿಗೆ ಅವ್ರು ಹೇಳ್ತಾರೆ. ಆವಾಗ ಕುಂತಿ ಹೇಳ್ತಾಳೆ, ಇಲ್ಲ ನನ್ನ ಮಗ ತುಂಬ ಬಲಿಷ್ಠ, ಅವನು ಅದನ್ನು ಏನಾದರೂ ಮಾಡಿ ಬಕಾಸುರನಿಗೆ ಒಳ್ಳೆ ಪಾಠ ಕಲಿಸಿ ಬರ್ತಾನೆ ಅಂತ ಹೇಳ್ಬಿಟ್ಟು ಕುಂತಿ ಭೀಮನ್ನ ಕಳ್ಸೋಕ್ಕೆ ಒಪ್ಕೋತಾಳೆ. ಅದೇ ರೀತಿ ಭೀಮ ಅವನಿಗೆ ಬಕಾಸುರನಿಗೆ ಊಟ ತಗೊಂಡು ಅಲ್ಲಿಗೆ ಹೋಗ್ತಾನೆ. ಅವನು ಬಕಾಸುರ ಇನ್ನೂ ಎದ್ದಿರೋದಿಲ್ಲ, ಅವನು ಇನ್ನೂ ಮಲಗಿರ್ತಾನೆ. ಆಗ ಏನು ಮಾಡ್ತಾನೆ ಇವನು ಭೀಮ ಆ ಊಟನ ತಾನೇ ತಿನ್ಬಿಡ್ತಾನೆ. ಅದು ತಿಂದಿದ್ದನ್ನ ನೋಡಿ ಇವನು ಎಚ್ಚರ ಆದ್ಮೇಲೆ ನೋಡಿದಾಗ ಬಕಾಸುರ ತುಂಬ ಕೋಪದಲ್ಲಿ ಭೀಮನ ಮೇಲೆ ದಾಳಿ ಮಾಡ್ತಾನೆ. ಆವಾಗ ದಾಳಿ ಮಾಡಿದಾಗ ಅವರಿಬ್ರು ನಡುವೆ ನಡೆದ ಯುದ್ಧದಲ್ಲಿ ಭೀಮ ಬಕಾಸುರನನ್ನ ಕೊಂದಾಕ್ತಾನೆ. ಶವನ ಗಾಡಿಗೆ ಕಟ್ಕೊಂಡು ಊರ್ ಗೇಟಿನ ಬಳಿ ತಂದು ಜನರ ಮುಂದೆ ಇಡ್ತಾನೆ. ಆಗ ಆ ಊರಿನ ಜನ ತುಂಬಾ ಖುಷಿ ಪಡ್ತಾರೆ. ಅವ್ರಿಗೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ಯಪ್ಪ ಈ ಬಕಾಸುರ ರಾಕ್ಷಸನಿಂದ ನಮ್ಗೆ ಕಾಟ ತಪ್ಪಲ್ಲ ಅಂತ ತುಂಬಾ ಖುಷಿ ಆಗ್ತಾರೆ. ಆಗ ಭೀಮನ್ ಸ್ನೇಹಿತರು ಮತ್ತೆ ಅವ್ರ ಕುಟುಂಬದವರೆಲ್ಲ ಮಾಂಸಾಹಾರನ ತ್ಯಜಿಸ್ಬೇಕು ಅಂದ್ಬಿಟ್ಟು, ಆಗ ಎಲ್ಲರೂ ಜನ ಇಲ್ಲಿ ಜನ ಎಲ್ಲ ಸುರಕ್ಷಿತವಾಗಿರ್ತಾರೆ ಅಂತ ಎಲ್ಲನೂ ಬಿಟ್ಟು, ಆಗ ಭೀಮ ಹೇಳ್ತಾನೆ, ನಾನಿರೋವರೆಗೂ ನೀವು ಯಾರೂ ಹೆದರಬೇಡಿ, ಈಗ ನಿಮ್ಗೆ ಯಾರು ತೊಂದರೆನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಭರವಸೆ ಕೊಡ್ತಾನೆ. ಇದು ಆ ಬೆಟ್ಟದ ಸ್ಟೋರಿ. ಆ ಬೆಟ್ಟದಲ್ಲಿ ಅವನು ಭೀಮ ಹೋಗಿ ಬಕಾಸುರನ ವಧೆ ಮಾಡೋದಕ್ಕೆ ಈ ಬೆಟ್ಟಕ್ಕೆ ಭೀಮ ಬಕಾಸುರ ಬೆಟ್ಟ ಅಂತ ಕರೀತಾರೆ.
ಭಸ್ತ್ರಿಕಾ ಪ್ರಾಣಾಯಾಮ ಮಾಡಿ ಹೊಡೆದ್ರೆ ಇದು ಹೊಟ್ಟೆ ಕರಗಿ ನೀವು ಯಾವ ಎಕ್ಸಸೈಸು ಯಾವ ಎಲ್ಲಿಗೆ ಹೋಗ್ಬೇಕು, ಭಸ್ತ್ರಿಕಾ ಪ್ರಾಣಾಯಾಮ ಅಗ್ನಿಸಾರ ಉತ್ಪತ್ತಿ ಆಗುತ್ತೆ. ಉರಿ ಒಂದೇ ಸರಿ ಕೌಂಟ್ ಮಾಡ್ತೀನಿ, ನೀವು ಎಷ್ಟೊಂದು ಲೆಕ್ಕ ಹಾಕೊಳ್ಳಿ. ಪೂರಕ ಮಾಡಿ, ಫುಲ್ಲು ಫುಲ್ಲು ಈಗ ಒಂದೇ ಸರಿ. ಹಲೋ, ಒಂದು ನಿಮಿಷ ನಾರ್ಮಲ್ ಮಾಡಿ. ಪೂರಕ ಕುಂಭಕ ಮಾಡಿ. 5 6 7 10 17 18.
ವೀಕ್ಷಕರೇ, ನಾವೀಗ ಬೆಟ್ಟ ಹತ್ತಿ ಇಳಿದಿದ್ದೀವಿ. ಅಲ್ಲಿನ ಸುಂದರ ಪರಿಸರವನ್ನು ನೋಡೋಕೆ ತುಂಬ ಚೆನ್ನಾಗಿತ್ತು. ಅದು ಬೆಳಗಿನ ಜಾವ ಆ ವಾತಾವರಣ, ಗಾಳಿ, ತಂಪಾದ ಗಾಳಿ, ಹತ್ತಕ್ಕೆ ಸ್ವಲ್ಪ ಸುಸ್ತಾಗಿರ್ಬೋದು ಎಲ್ರಿಗೂ. ನಮ್ಮ ಟೀಮು ಪೂರ್ತಿ ಒಂದು ಬಸ್ ಜನ ಪೂರ್ತಿ ಹತ್ತಿದ್ವಿ. ಈಗ ಎಲ್ಲರೂ ಇಳಿದು ಅಲ್ಲಿ ಸ್ವಲ್ಪ ಧ್ಯಾನ ಮಾಡಿ, ಸ್ವಲ್ಪ ಯೋಗದ್ದು ಮುದ್ರೆಗಳು ಮತ್ತು ಪ್ರಾಣಾಯಾಮ ಎಲ್ಲ ಮಾಡಿಕೊಂಡು ಈಗ ಇಳ್ಕೊಂಡು ಬಂದಿದ್ದೀವಿ. ಈಗ ತಿಂಡಿ ರೆಡಿಯಾಗಿದೆ, ತಿಂಡಿ ತಿಂದ್ಬಿಟ್ಟು ಹೊರಡ್ತೀವಿ. ವೀಕ್ಷಕರೇ, ನಾವು ಕೈವಾರದಲ್ಲಿ ಈ ಬೆಟ್ಟನ, ಭೀಮ ಬಕಾಸುರ ಬೆಟ್ಟನ ಟ್ರೆಕ್ಕಿಂಗ್ ಮಾಡ್ಕೊಂಡು ಮುಗಿಸ್ಕೊಂಡ್ ಬಂದಿದ್ದೀವಿ. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಪಂಚ ಪಾಂಡವರದ್ದು ಸ್ಟ್ಯಾಚುಗಳನ್ನ ಮಾಡಿದ್ದಾರೆ ಈ ಬೆಟ್ಟಕ್ಕೆ. ಅದಕ್ಕೆ ಬಕಾಸುರನ ವಧೆ, ಭೀಮ ಬಕಾಸುರನ ವಧೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಈ ಬೆಟ್ಟಕ್ಕೆ ಭೀಮ ಬಕಾಸುರ ಬೆಟ್ಟ ಅಂತ ಕರೀತಾರಂತೆ. ಅದ್ರದ್ದು ಇತಿಹಾಸ ಹಾಗೆ ಇದೆ. ಈಗ ನೀವು ಯಾರಾದರೂ ಚಾರಣಪ್ರಿಯರು ಇದ್ರೆ ಈ ಬೆಟ್ಟನ ಟ್ರೆಕ್ಕಿಂಗ್ ಮಾಡೋದಿದ್ರೆ ಈಸಿಯಾಗಿದೆ. ವೆದರ್ ಎಲ್ಲ ತುಂಬ ಚೆನ್ನಾಗಿದೆ, ಹತ್ತಕ್ಕೂ ಈಸಿಯಾಗಿದೆ, ಬಂದು ಟ್ರೆಕ್ಕಿಂಗ್ ಮಾಡ್ಬೋದು. ಒನ್ ಡೇ ಟ್ರೆಕ್ಕಿಂಗ್ ಅಂತ ಹಾಕೊಂಡು ಟ್ರೆಕ್ಕಿಂಗ್ ಮಾಡ್ಬೋದು. ಮತ್ತೆ ಇಲ್ಲಿ ಒಳ್ಳೊಳ್ಳೆ ದೇವಸ್ಥಾನಗಳಿದೆ, ಸುತ್ತಮುತ್ತ ತುಂಬಾ ದೇವಸ್ಥಾನಗಳಿದೆ. ಎಲ್ಲ ದೇವಸ್ಥಾನಗಳು ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ಈಗ ನಾವು ಅಮರನಾರಾಯಣ ದೇವಸ್ಥಾನದ ಮುಂದ್ಗಡೆ ಇದ್ದೀವಿ. ದೇವಸ್ಥಾನ ದೇವ್ರ ದರ್ಶನ ಮಾಡ್ಕೊಂಡು ನಾವು ಮುಂದ್ಗಡೆ ಇಲ್ಲಿ ಫೋಟೋ ತಗೊಳಕ್ಕೆ ಅಂತ ನಿಂತ್ಕೊಂಡಿದ್ದೀವಿ. ಮತ್ತೆ ಈ ನಗರನ ಮೊದಲು ಏಕಚಕ್ರ ನಗರ ಅಂತ ಕರಿತಾ ಇದ್ರು. ಅದು ಇವಾಗ ಕೈವಾರ ಅಂತ ಆಗಿದೆ. ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ, ನಿಮ್ಗೆ ನಮ್ಮ ನೋಟಿಫಿಕೇಶನ್ ಬರುತ್ತೆ. ಮತ್ತೆ ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.